ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ದಿಢೀರಾಗಿ ಮಾಡ್ಕೊಳ್ಳುವಂತ ರವೆ ಹಪ್ಪಳ ಮಾಡಿ ತೋರ್ಸಾದೇನಿ. ಇದನ್ನ ಸುಲಭವಾಗಿ ಮಾಡ್ಕೋಬಹುದು ಮತ್ತು ಒಂದ್ ಸ್ವಲ್ಪ ಸಮಯದಾಗ ತುಂಬಾ ಹಪ್ಪಳ ಮಾಡ್ಕೋಬಹುದು. ಯಾವ ರೀತಿ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಹಪ್ಪಳ ಮಾಡಾಕ ಮೊದಲ್ ನಾನು ನೀರ್ ಕಾಯಕ್ ಇಡ್ತೇನು. ನಾ ಒಂದ್ ವಾಟಕ ರವಾ ತಗೊಂಡೇನು, ಎಂಟು ವಾಟಕ ನೀರ್ ಹಾಕೋಬೇಕು ನಾವ. ನಾ ಎಂಟು ವಾಟಕ ನೀರ್ ಹಾಕೊಂಡೇನು. ಇದ ಹೆಸರು ಬರ್ಬೇಕು ನಮಗ. ಮುಚ್ಚಿಡ್ತೇನೆ ನಾನ. ನೀರ್ ಹೆಸರು ಬಂದವು. ಇದಕ್ ಉಪ್ಪು ಹಾಕ್ತೇನೆ ನಾನ. ಉಪ್ಪು ಒಂದ್ ಸ್ವಲ್ಪ ಹಾಕೋರಿ, ಜಾಸ್ತಿ ಹಾಕೋಬ್ಯಾಡ್ರಿ. ನಾ ಇಲ್ಲಿ ಒಂದ್ ಸ್ವಲ್ಪ ಹಪ್ಪಳ ಖಾರ ಹಾಕೊಳದೇನು. ನಿಮ್ ಹತ್ರ ಇದ್ರ ಹಾಕೋರಿ, ಇಲ್ಲಂದ್ರ ಹಂಗ ಹಾಗೆ ಬಿ ಮಾಡ್ಕೋಬಹುದು. ಈಗ ಇದನ್ನ ರವಾ ಹಾಕಿ ತಿರ್ಬ್ಯಾಡ್ಕೋಬೇಕು ನಾವ. ಇದು ಒಟ್ಟ ಗಂಟ ಆಗ್ಬಾರ್ದು, ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಂಟಿನ್ಯೂಸ್ ತಿರ್ಬ್ಯಾಡ್ಬೇಕು. ಇಲ್ಲಿ ನಾನು ಚಿರೋಟಿ ರವೆ ತಗೊಂಡೇನು, ನೀವು ಯಾವ ರವೆ ತಗೊಂಡ್ ಬಿ ಮಾಡ್ಕೋಬಹುದು. ಇದನ್ನ ಹಾಕಿದ ಬಳಕು ಒಂದೆರಡ್ ನಿಮಿಷ ಕಂಟಿನ್ಯೂಸ್ ತಿರ್ಬ್ಯಾಡ್ಬೇಕು ನಾವ, ಇಲ್ಲಂದ್ರ ಗಂಟ ಆಗ್ತೈತದ. ನನ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇದ ಒಂದೆರಡ್ ನಿಮಿಷ ಆಗೇತಿ. ಈಗ ಕುದ್ಕೋತ ಹಿಂಗ್ ಗಟ್ಟಿ ಆಗ್ತೈತಿ. ಇದ್ ಐದರಿಂದ ಆರ್ ನಿಮಿಷ ಕುದಿಸ್ಕೋಬೇಕ್ ನಾವ. ಒಂದ್ ಸ್ವಲ್ಪ ಸಾಮಗ್ರಿಗಳಿದ್ರ ಬಿ ಬಹಳಷ್ಟ ಹಪ್ಪಳ ಮಾಡ್ಕೋಬಹುದು ನಾವ್ ಇದ್ರಲ್ಲಿ. ಇದ ಕುದ್ದಿ ಈ ತರ ಗಟ್ಟಿ ಆಗೇತಿ, ಇದ ಆಗೇತಿ. ಈಗ ನಾನು ಜೀರಿಗೆ ಹಾಕೋತೇನು. ಜೀರಿಗೆ ನೀವ ಲಾಸ್ಟ್ಕ ಹಾಕೋಬೇಕು. ಇಲ್ಲಿ ಬೇಕಂದ್ರೆ ನೀವ ಕರಿ ಮೆಣಸಿನ್ಕಾಯಿ ಇರ್ತಾವಲ್ಲ, ಅದನ್ನೊಂದ್ ಸ್ವಲ್ಪ ಕುಟ್ಟಿ ಬಿ ಹಾಕೋಬಹುದು. ಇದಾಗೇತಿ, ಮುಚ್ಚಿ ಇಡ್ತೇನೆ ನಾನ. ಒಂದ್ ಹತ್ ನಿಮಿಷ ಆರ್ಬೇಕಿದ. ಆರಿದ ಬಳಕ ಇದನ್ನ ಒಣಗಾಕ ಹೊರಗ್ ಹಾಕ್ಬೇಕ್ ನಾವ. ಇಲ್ಲಿ ನಾನು ಪ್ಲಾಸ್ಟಿಕ್ ಕವರ್ ಹಾಕೊಂಡೇನು. ನೀವು ಪ್ಲಾಸ್ಟಿಕ್ ಕವರ್ ಮ್ಯಾಗ ಹಾಕೋಬೇಕು. ಇದನ್ನ ಬಟ್ಟೆ ಮ್ಯಾಗ ಹಾಕೊಂಡ್ರೆ ಇದ ತೆಗ್ಯಾಕ್ ಬರೋದಿಲ್ಲ. ಇದನ್ನ ನೀವು ಸೈಜ್ ನಿಮಗ್ ಚಿಕ್ಕದ್ ಬೇಕಾದ್ರೆ ಚಿಕ್ಕದ, ದೊಡ್ಡದ್ ಬೇಕಾದ್ರೆ ದೊಡ್ಡದ, ಎಷ್ಟ್ ಬೇಕ ಅಷ್ಟ್ ನೋಡ್ ಮಾಡ್ಕೋಬೇಕು. ಬಹಳ ದಪ್ಪ ದಪ್ಪ ಬಿ ಹಾಕೋಬ್ಯಾಡ್ರಿ.
ಎಲ್ಲಾ ಹಪ್ಪಳ ಹಾಕೊಂಡೆ ನಾನ. ಇವತ್ತನ್ನ ಬಿಸ್ಲಾಗ ಎರಡ್ ದಿನ ಒಣಸ್ಕೋಬೇಕು. ಇದ್ರ ಮ್ಯಾಗ ಏನಾರ ಒಂದ್ ಕವರ್ ಬಿ ಹಾಕಬಹುದು ನೀವ, ಯಾಕಂದ್ರ ದೂಸ್ ಅದು ಏನು ಹಾರುದಿಲ್ಲ. ಇವತ್ತನ್ನ ಎರಡ್ ದಿನ ಒಣಸಿದೆ ನಾ ಬಿಸ್ಲಾಗ, ಇವು ಒಣಗಿದಾವು. ನಾ ಒಂದ್ ಕಪ್ ರವೆ ತಗೊಂಡಿನಿ, ಇಷ್ಟ ಪಾಪಡ್ ಆಗ್ಯದಾವು. ಇವತ್ನ ಯಾವ ಮಾಡಿ ನೀವ ಡಬ್ಬಿ ತುಂಬಿ ಇಟ್ಕೊಂಡ್ರಿ ಅಂದ್ರ ಯಾವಾಗ ಬೇಕಾಗ ಫ್ರೈ ಮಾಡ್ಕೋಬಹುದು. ಈಗ ನಾ ನಿಮಗ ಫ್ರೈ ಮಾಡಿ ತೋರಿಸ್ತೇನು. ಪಾಪಡ್ ಫ್ರೈ ಮಾಡಾಕ ಎಣ್ಣಿ ಕಾಯಕ್ ಇಟ್ಕೊಂಡೆ ನಾನ. ಎಣ್ಣಿ ಕಾದೈತಿ, ಈಗ ಫ್ರೈ ಮಾಡ್ತೇನು. ಇದ್ ನೋಡ್ಬೋದು ನೀವ, ಎಷ್ಟ್ ಹಾಕಿದಾಗ ನಾವ ಎಷ್ಟ್ ಚಿಕ್ಕದಿರ್ತೈತಿ. ಫ್ರೈ ಮಾಡ್ಕೊಂಡ್ ಬಳಕ ಎಷ್ಟ್ ದೊಡ್ಡ ದೊಡ್ಡ ಆಗ್ತಾವು, ಮತ್ತೆ ಎಷ್ಟ್ ಬೆಳ್ಳಗ ಬಂದಾವು. ನೀವ್ ನೋಡ್ಬೋದು ಎಷ್ಟ್ ಸಾಫ್ಟ್ ಆಗಿ ಬಂದಾವಂತ. ಬಾಯಾಗಿಟ್ರನ ಕರಗ್ತಾವು, ಅಷ್ಟ್ ಸಾಫ್ಟ್ ಆಗಿ ಬಂದಾವು. ನನ್ ರೆಸಿಪಿ ಚಲೋ ಅನಿಸ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.